ಎಲ್ರಿಗೂ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, S L C P U C ಆಗಿರೋರ್ಗೆ Government ಕೆಲಸ ಹುಡುಕ್ತಾ ಇದ್ದೀರಾ, ಅವ್ರಿಗೆ ನಿಜವಾಗ್ಲೂ ಒಂದು ಖುಷಿ ವಿಷಯ ಅಂತಾನೆ ಹೇಳ್ಬೋದು. S L C P U C ಮಾಡ್ಕೊಂಡಿರೋರು Government ಕೆಲಸ ಸಿಗುತ್ತಾ ಅಂತ ಕೇಳಿದ್ರೆ ಹೌದು, ಗ್ಯಾರಂಟಿ ಸಿಗುತ್ತೆ. ಅದು ಯಾವ ಹುದ್ದೆ ಅಂತ ಕೇಳಿದ್ರೆ ಅಂಗನವಾಡಿ ಮೇಲ್ವಿಚಾರಕರ ಹುದ್ದೆಗೆ ಇವಾಗ ಕಾಲ್ಫಾರ್ಮ್ ಆಗಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಅವರು ಇದನ್ನ ಉಪಯೋಗಿಸ್ಕೋಬಹುದು ಅಂತ ಹೇಳ್ತಾ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದ್ರೂ ನನ್ನ ಯೂಟ್ಯೂಬ್ ಚಾನೆಲ್ ನ ನೋಡಿ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಂಥ ವ್ಲಾಗ್ ನಿಮ್ಗೆ ಆವಾಗವಾಗ ಸಿಗ್ತಾ ಇರುತ್ತೆ. ನೀವು ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ಸ್ ಕೂಡ ಬರುತ್ತೆ. ಆದ್ರಿಂದ ಈ ವ್ಲಾಗ್ ನ ಮಿಸ್ ಮಾಡದೆ ನೋಡಿ. ಮತ್ತೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ನಾನು ಯಾವ್ದಾದ್ರು ವಿಡಿಯೋ ಹಾಕಿದ್ರೆ ಬೇಗ ನಿಮ್ ಕೈ ಸೇರುತ್ತೆ. ಇದ್ರದ್ದು ಕಾಲ್ ಫಾರ್ಮ್ ಇರೋದು ಹತ್ತನೇ ತಾರೀಕುವರೆಗೂ ಮಾತ್ರ ಇರೋದು. ಟೆನ್ ಡೇಸ್ ಒಳಗಡೆನೆ ಮಾಡ್ಬೇಕು. ನೀವು ಯಾವತ್ತೋ ವ್ಲಾಗ್ ನೋಡಿದ್ರೆ ಪ್ರಯೋಜನ ಆಗಲ್ಲ. ಅದಕ್ಕೆ ನೋಟಿಫಿಕೇಶನ್ ಪ್ರೆಸ್ ಮಾಡಿದ ತಕ್ಷಣ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಪಟ್ ಅಂತ ನಿಮ್ಗೆ ನೋಟಿಫಿಕೇಶನ್ಸ್ ಬರುತ್ತೆ. ನಿಮ್ಗೆ ಇಂಟ್ರೆಸ್ಟ್ ಇದ್ರೆ, ಇಲ್ಲ ನಿಮ್ ಫ್ಯಾಮಿಲೀಸ್ ಫ್ರೆಂಡ್ಸ್ ಯಾರಾದ್ರೂ ಕೆಲಸ ಹುಡುಕ್ತಾ ಇದ್ರೆ ಅವ್ರಿಗೆ ಕೂಡ ಶೇರ್ ಮಾಡ್ಬೋದು. ಮೊದಲನೇದಾಗಿ ಅಂಗನವಾಡಿ ಮೇಲ್ವಿಚಾರಕರ ಹುದ್ದೆಗೆ ಒಂದಿಷ್ಟು ಲೀಸ್ಟ್ ನ ಕೊಟ್ಟಿದ್ದಾರೆ. ನಾನು ಅದನ್ನ ಒಂದು ಲೀಸ್ಟ್ ಮಾಡ್ಕೊಂಡಿದ್ದೀನಿ, ಅದನ್ನ ನಾನು ನಿಮ್ ಮುಂದೆ ಹೇಳ್ತಾ ಹೋಗ್ತೀನಿ. ಯಾವ ಸಂಸ್ಥೆಯಿಂದ ನಿಮ್ಗೆ ಕಾಲ್ಫಾರ್ಮ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅಂಗನವಾಡಿಯಿಂದ. ಹುದ್ದೆ ಯಾವುದು ಅಂತ ಕೇಳಿದ್ರೆ ಮೇಲ್ವಿಚಾರಕರ ಹುದ್ದೆ. ಪೋಸ್ಟ್ಸ್ ಎಷ್ಟು ಅಂತ ಕೇಳಿದ್ರೆ ಆರು ಸಾವಿರ ಆರು ಸಾವಿರ ಹೆಣ್ಣು ಮಕ್ಳಿಗೆ ಇಲ್ಲಿ ಕೆಲಸ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಇದೊಂದು ಖುಷಿ ವಿಷಯ ಅಂತಾನೆ ಅನ್ಸುತ್ತೆ. ಇನ್ನ ಅಪ್ಲಿಕೇಶನ್ಸ್ ಎಲ್ಲಿ ಹಾಕ್ಬೇಕು ಅಂತ ಹೇಳಿದ್ರೆ ಆನ್ಲೈನ್ ಮುಖಾಂತರನೇ ಹಾಕ್ಬೇಕು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಇದು ನೇಮಕಾತಿ ವರ್ಗ ಅಂತ ಹೇಳಿದೆ. ನೇಮಕಾತಿ ನಿಮ್ಗೆ ಎಲ್ಲಿ ಪೋಸ್ಟ್ಸ್ ಬೇಕು ಅಂತ ಕೇಳಿದ್ರೆ ಅದು ಒಪ್ಪಂದ ಅಂತ ಹೇಳಿದ್ದಾರೆ. ನಿಮ್ಗೆ ಏನಾದ್ರೂ ಅದೇನಾದ್ರೂ ಕನ್ಕ್ಲೂಷನ್ಸ್ ಇದ್ರೆ ಅದು ಒಪ್ಪಂದ ಮಾಡ್ಕೊಂಡು ಬೇಕಿದ್ರೆ ಬಗೆಹರಿಸ್ಕೋಬಹುದು. ಆ ಊರಲ್ಲಿ ಸಿಕ್ಕಿದ್ರೆ ಯಾರಾದ್ರೂ ಇನ್ ಕೇಸ್ ನಿಮ್ಗೆ ಬೇಕಾಗಿದ್ದವರು ಗೊತ್ತಿದ್ದವರು ಇದ್ರೆ, ಇಲ್ಲ ಅಂದ್ರೆ ಅಲ್ಲೇ ಅವ್ರಿಗೆ ಯಾರು ಇದ್ ಮಾಡಿರ್ತಾರೆ ಅವ್ರ ಹತ್ರ ನೀವು ಒಂದ್ ಸ್ವಲ್ಪ ಆ ಒಪ್ಗೆ ಗಿಪ್ಗೆ ಮಾಡ್ಕೊಂಡು ಅದನ್ನ ನೀವು ಬದಲಾಯಿಸ್ಕೋಬಹುದು ಅಂತಾನು ಹೇಳಿದ್ದಾರೆ. ಕೊನೆ ದಿನಾಂಕ ಎಷ್ಟು ಯಾವತ್ತು ಅಂತ ಹೇಳ್ತಾ ಇದೀನಿ, ಹತ್ತನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇನ್ನ ಸ್ಥಳ ಇಡೀ ಇಂಡಿಯಾ ಪೂರ್ತಿ ಇದನ್ನ ಮಾಡ್ತಾ ಇದ್ದಾರೆ. ಇದು ಅಷ್ಟೇ ತುಂಬಾನೇ ಖುಷಿ ವಿಷಯ ಅಂತ ಹೇಳ್ಬೋದು. ಇಡೀ ಇಂಡಿಯಾ ಪೂರ್ತಿ ಅಂಗನವಾಡಿ ಮೇಲ್ವಿಚಾರಕ ಹುದ್ದೆಗೆ ಆಹ್ವಾನ ಬಂದಿದೆ ಅಂತಾನೆ ಹೇಳ್ಬೋದು. ಅಧಿಕೃತ ಜಾಲತಾಣ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ನ ಕೊಟ್ಟಿರ್ತೀನಿ. ನೀವು ಆ ಲಿಂಕ್ ನ ಪ್ರೆಸ್ ಮಾಡಿದ್ರೆ ಸಾಕು, ಡೈರೆಕ್ಟ್ ಆಗಿ ಅಲ್ಲಿಗೆ ಹೋಗುತ್ತೆ, ಅಂದ್ರೆ ಅಪ್ಲಿಕೇಶನ್ಸ್ ಗೆ ಹೋಗುತ್ತೆ. ಇನ್ ಕೇಸ್ ನಿಮಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ನೀವು ಯಾರಿಗಾದ್ರೂ ಗೊತ್ತಿರೋರಿಗೆ, ಇಲ್ಲ ಅಂತ ಹೇಳಿದ್ರೆ ಸೈಬರ್ ಸೆಂಟರ್ಸ್ ಗೆ ಹೋದ್ರೆ ನಿಮ್ಗೆ ಅದ್ರ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಕೊಟ್ಟು ಅದು ಅಪ್ಲಿಕೇಶನ್ಸ್ ಕೂಡ ಫಿಲ್ ಮಾಡಿ ಕೊಡ್ತಾರೆ. ಒಂದ್ ಸ್ವಲ್ಪ ದುಡ್ಡು ಕೊಡ್ಬೇಕಾಗತ್ತೆ, ಅಂದ್ರೆ ಎಷ್ಟೋ ಇರುತ್ತೆ ಅವ್ರದ್ದು ಅಪ್ಲಿಕೇಶನ್ಸ್ ಚಾರ್ಜಸ್, ಅಷ್ಟನ್ನೇ ನೀವು ಪೇ ಮಾಡಿದ್ರೆ ಆಯ್ತು. ಇನ್ ಕೇಸ್ ನಿಮಗೆ ಗೊತ್ತಿದೆ ಅಂತ ಹೇಳಿದ್ರೆ ಆರಾಮಾಗಿ ನೀವು ಅಲ್ಲೇನೇನೆ ಆನ್ಲೈನ್ ಅಲ್ಲೇ ಮಾಡ್ಕೋಬಹುದು. ಈಗ ಅದಕ್ಕೆ ಏನ್ ಬೇಕು ಅಂತ ಹೇಳಿದ್ರೆ ಆಲ್ರೆಡಿ ಹೇಳ್ಬಿಟ್ಟಿದೀನಿ, S L C P U C ಅಂತ ಹೇಳ್ಬಿಟ್ಟು.
ನೆಕ್ಸ್ಟ್ ಮಾರ್ಕ್ಸ್ ಕಾರ್ಡ್ ವ್ಯಾಲಿಡ್ ಆಗಿರ್ಬೇಕು. ಸುಮ್ಮನೆ ಯಾವ್ದೋ ಮನೆ ಹತ್ರನೇ ನಾವು ಸ್ಕೂಲಿಗೆ ಹೋಗಿದ್ವಿ, ಅದು Government ಅಂಡರ್ ಅಲ್ಲಿ ಇರ್ಲಿಲ್ಲ ಸ್ಕೂಲ್ಸು ಕಾಲೇಜ್ಸು ಅಂತ ಹೇಳಿದ್ರೆ ಅದ್ರದ್ದು ಸಿಗೋದಿಲ್ಲ. Government ಸ್ಕೂಲ್ಸು ಕಾಲೇಜ್ದು ಸರ್ಟಿಫಿಕೇಟ್ ಎಸ್ ಎಲ್ ಸಿ ಮತ್ತೆ ಟೆಂತ್ ಪಾಸ್ ಆಗಿದ್ರೆ ಅದೊಂದು ನಿಜವಾಗ್ಲೂ ಖುಷಿ ವಿಷಯ ಅಂತಾನೆ ಹೇಳ್ಬೋದು. ಅದ್ರದ್ದು ಮಾರ್ಕ್ಸ್ ಕಾರ್ಡ್ ಇದ್ರೆ ಸಾಕು, ಬೇರೆ ಏನು ಇದಕ್ಕೆ ಅವಶ್ಯಕತೆ ಇಲ್ಲ. ಎಸ್ ಎಲ್ ಸಿದು ಪಿ ಯು ಸಿದು ಇದ್ರೆ ಸಾಕು. ಎಸ್ ಎಲ್ ಸಿ ಆಗಿರೋರು ಕೂಡ ಅಪ್ಲೈ ಮಾಡ್ಬೋದು, ಪಿ ಯು ಸಿ ಆಗಿರೋರು ಕೂಡ ಅಪ್ಲೈ ಮಾಡ್ಬೋದು. ಅಂಗನವಾಡಿ ಮೇಲ್ವಿಚಾರಕ ಹುದ್ದೆಗೆ ಕೆಲವು ಒಂದಿಷ್ಟು ದಾಖಲಾತಿಗಳು ಇದು ಬೇಕೇ ಬೇಕು ಅಂತ ಹೇಳಿದ್ದಾರೆ. ಅದು ಯಾವ್ದ್ಯಾವ್ದು ಅಂತ ನಾನು ಲೀಸ್ಟ್ ಮಾಡಿದೀನಿ, ಹೇಳ್ತಾ ಹೋಗ್ತೀನಿ ನೋಡಿ. ಆಧಾರ್ ಕಾರ್ಡ್ ಇರ್ಲೇಬೇಕು. ಎರಡನೇದು passport size photo, colour ಎರಡು ಫೋಟೋಸ್ ಇದ್ರೆ ಸಾಕು. ಹ್ಮ್ ಇನ್ನ ಮೂರನೇದು mobile number, email I D ಎರಡೂ ಇದ್ರು ಓಕೆ, ಇಲ್ಲ ಒಂದಿದ್ರು ಓಕೆ. ಇಮೇಲ್ I D ಇದ್ರೆ ಬೆಸ್ಟ್ ಅಂತ ಹೇಳ್ತೀನಿ ನಾನು. ನೆಕ್ಸ್ಟ್ ಏನು ಅಂತ ಹೇಳಿದ್ರೆ S L C P U C marks card sheet ಅಂತ ಹೇಳಿದ್ರೆ ಪಾಸಾ ಫೇಲಾ ಇಲ್ಲಿ ಅಂತ ಏನು ಹೇಳಿಲ್ಲ. ಇನ್ ಕೇಸ್ ಫೇಲ್ ಆಗಿದ್ರು ಅಪ್ಲೈ ಮಾಡೋ ಹಾಗಿದ್ರೆ ಅಪ್ಲೈ ಮಾಡಿ, ಅದೊಂದು ಒಳ್ಳೆ ವಿಷಯ ಅಂತಾನೆ ಹೇಳ್ತೀನಿ. ಇನ್ನೊಂದು ಜಾತಿ ಪ್ರಮಾಣ ಪತ್ರ, ಇನ್ನೊಂದು ನಿವಾಸ ಪ್ರಮಾಣ ಪತ್ರ. ಇನ್ ಕೇಸ್ ನೀವು ಬೇರೆ ಕಡೆ ಎಲ್ಲಾದ್ರೂ ಹೋಗಿ ನಿಮ್ಗೆ ಕೆಲಸದ ಅನುಭವ ಇದ್ರೆ ಅವ್ರ ಕಡೆಯಿಂದ ಒಂದು ರೆಕಮೆಂಡೇಶನ್ ಲೆಟರ್ ಕೂಡ ನಿಮಗೆ ಸಿಕ್ಕಿರುತ್ತೆ. ಅಂದ್ರೆ ಇಷ್ಟು ವರ್ಷ ಕೆಲಸ ಮಾಡಿದ್ದಾರೆ, ನಮ್ಮಲ್ಲಿ ಇಷ್ಟು ಎಲಿಜಿಬಲ್ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ನಿಮ್ಗೆ ಒಂದು ಲೆಟರ್ ಕೂಡ ಕೊಡ್ತಾರೆ. ಅದಿದ್ರೆ ಬಹಳ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದಿಷ್ಟು ನಿಮ್ಮ ಹತ್ರ ಇರ್ಲೇಬೇಕಾಗಿರ್ತಕ್ಕಂಥ ದಾಖಲಾತಿಗಳು. ಈಗ ಅಂಗನವಾಡಿ ಮೇಲ್ವಿಚಾರಕರ ಹುದ್ದೆಗೆ ನಾವು ಅರ್ಜಿ ಹಾಕ್ಬೇಕು ಅಂದ್ರೆ ಏನಾದ್ರೂ ದುಡ್ಡು ಕೊಡ್ಬೇಕಾ ಮೇಡಮ್ ಅಂತ ಕೇಳಿದ್ರೆ ಯಾವ ಸಾಮಾನ್ಯರಿಗೂ ಇಲ್ಲ, ಹಿಂದುಳಿದವ್ರಿಗೂ ಇಲ್ಲ, ಎಸ್ ಸಿ ಎಸ್ ಟಿ ಅವರಿಗೂ ಇಲ್ಲ, ಯಾವ್ದು ಇಲ್ಲ. ಝೀರೋ ರುಪೀಸ್ ಅಲ್ಲಿ ನೀವು ಈ ಅಪ್ಲಿಕೇಶನ್ಸ್ ನ ಫಿಲ್ ಮಾಡ್ಬೋದು. ಇದು ನಿಜವಾಗ್ಲೂ ಒಂದು ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು. ಅಪ್ಲಿಕೇಶನ್ಸ್ಗೋಸ್ಕರನೇ ಸಾವಿರಾರು ರೂಪಾಯಿ, ನೂರಾರು ರೂಪಾಯಿ ಅಪ್ಲಿಕೇಶನ್ಸ್ ಫೀಸೇ ಕೇಳ್ತಾರೆ. ಆದ್ರೆ ನಿಜ ಇದು Government ಕಡೆಯಿಂದ ಆಗಿರೋದಕ್ಕೆ ನಿಮ್ಗೆ ಯಾವುದೇ ರೀತಿಯ ಶುಲ್ಕ ಇರೋದಿಲ್ಲ. ಅಂಗನವಾಡಿ ಮೇಲ್ವಿಚಾರಕರ ಹುದ್ದೆ ಅಂತ ಹೇಳಿದ್ರೆ ಎಷ್ಟು ಸ್ಯಾಲರಿ ಇರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅಂಗನವಾಡಿ ಮೇಲ್ವಿಚಾರಕರ ಹುದ್ದೆಗೆ ಅವರು ಹದಿನೈದು ಸಾವಿರದ ಆರ್ನೂರು ರೂಪಾಯಿಂದ ಹಿಡಿದು ಇಪ್ಪತ್ತು ಸಾವಿರ ರೂಪಾಯಿ ಅಂತ ಹೇಳ್ಬಿಟ್ಟು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದು Government ಕಡೆಯಿಂದನೇ ಬಂದಿರತಕ್ಕಂಥ ನೋಟಿಫಿಕೇಶನ್, ಇದರಲ್ಲಿ ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರಲ್ಲ, ಅಷ್ಟೇ ಸ್ಯಾಲರಿ ಅಂತ ಹೇಳ್ಬಿಟ್ಟು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇನ್ ಕೇಸ್ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಅಲ್ಲೇ ನಿಮ್ಗೆ ವೆಬ್ಸೈಟ್ ಅಲ್ಲಿ ಅದ್ರದ್ದು ಪೂರ್ತಿ ಇನ್ಫಾರ್ಮೇಶನ್ಸ್ ನ ನಿಮ್ಗೆ ಅಲ್ಲಿ ಹಾಕಿರ್ತಾರಂತೆ. ನೀವು ಅಲ್ಲೂ ಕೂಡ ಸಂಬಳದ ವಿಚಾರ ಒಂದ್ಸತಿ ಚೆಕ್ ಮಾಡಕ್ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಚೆಕ್ ಮಾಡಿ. ಹದಿನೈದು ಸಾವಿರದ ಆರ್ನೂರಿಂದ ಇಪ್ಪತ್ತು ಸಾವಿರ ಇದು ನಿಜವಾಗ್ಲೂ ಒಂದು ಖುಷಿ ವಿಷಯನೇ ಅಂತ ಹೇಳ್ಬೋದು. ನಿಮ್ಗೆ ಸ್ಟಾರ್ಟಿಂಗ್ಗೆ ಹದಿನೈದು ಸಾವಿರದ ಆರ್ನೂರರಿಂದ ಇಪ್ಪತ್ತು ಸಾವಿರ ಅಂತ ಹೇಳಿದ್ರೆ ನಿಮ್ಗೆ ಇನ್ನೂ ಜಾಸ್ತಿ ವರ್ಷ ಅಂದ್ರೆ ಒಂದೆರಡು ವರ್ಷ ಮೂರು ವರ್ಷ ಹೋದಾಗೆಲ್ಲ ಇನ್ ನಿಮ್ಗೆ ಗ್ಯಾರಂಟಿ ಸಂಬಳಗಳು ಹೈಕ್ ಆಗೋದ್ರಲ್ಲಿ ಯಾವುದೇ ರೀತಿ ಸಂದೇಹ ಇರಲ್ಲ. ಇದೊಂದು ನಿಜವಾಗ್ಲೂ ಖುಷಿ ವಿಷಯ ಅಂತಾನೆ ಹೇಳ್ಬೋದು. ಈಗ ಕಡೆಯದಾಗಿ ನಾವು ಅರ್ಜಿನ ಎಲ್ಲಿ ಸಲ್ಲಿಸ್ಬೇಕು ಅಂತ ಕೇಳಿದ್ರೆ ಆನ್ಲೈನ್ ಮುಖಾಂತರನೇ ಇದು ಅರ್ಜಿ ಇರೋದು. ನಿಮ್ಗೆ ಏನಾದ್ರೂ ಮಾಹಿತಿ ಬೇಕಿದ್ರೆ ನೀವು ಹತ್ರದ ಅಂಗನವಾಡಿ ಅಥವಾ ಮಕ್ಕಳ ಇಲಾಖೆ, ಮಕ್ಕಳ ಮತ್ತು ಮಹಿಳಾ ಇಲಾಖೆಗೆ ಹೋಗಿ. ಆದ್ರೆ ನಿಮ್ಗೆ ಅಲ್ಲಿ ಎಲ್ಲೂನು ಯಾರ ಕೈಲೂನು ದುಡ್ಡು ಕೊಟ್ಟು ಫೇಕ್ ಆಗ್ಬೇಡಿ. ಇದು ಆನ್ಲೈನ್ ಮುಖಾಂತರನೇ ನಿಮ್ಗೆ ಇಂಟರ್ವ್ಯೂ ಮಾಡಿಸ್ತಾರಂಥದ್ದು. ಯಾರಾದ್ರೂ ಕೇಳಿದ್ರೆ ನಾವ್ ಇಷ್ಟು ದುಡ್ಡು ಕೊಡಿ, ನಾವ್ ಇದನ್ನ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ಅದು ಒಪ್ಪುವಂತ ಮಾತಲ್ಲ. ನೀವು ಅದನ್ನ ಕೊಟ್ಟು ದುಡ್ಡು ಕೊಟ್ಟು ಮಾತ್ರ ಎಲ್ಲೂನು ಮೋಸ ಹೋಗ್ಬೇಡಿ. ನೀವು ಅಧಿಕೃತ ವೆಬ್ಸೈಟಿಗೆ ಹೋಗಿ, ನಾನು ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ನಿಮಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ನೀವು ಸೈಬರ್ ಸೆಂಟರ್ಗೆ ಹೋದ್ರೆ ನಿಮ್ಗಲ್ಲಿ ಪೂರ್ತಿ ವಿವರ ಮತ್ತೆ ಅಪ್ಲಿಕೇಶನ್ಸ್ ಕೂಡ ಅವರೇ ಹಾಕಿ ಕೊಡ್ತಾರೆ. ಅದನ್ನು ಸ್ವಲ್ಪ ನೋಡ್ತಾ ಇರಿ. ಸುಮ್ನೆ ಏನಾದ್ರೂ ಅದು ಅಲ್ಲೂ ಏನಾದ್ರೂ ಮೋಸ ಹೋಗ್ಬೇಡಿ. ಇನ್ ಕೇಸ್ ನಿಮಗೆ ಪರಿಚಯ ಇದ್ರೆ ಅಲ್ಲಿ ಹೋಗಿ ನಿಮ್ಗೆ ಅಧಿಕೃತ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಅಲ್ಲಿಗೆನೆ ಸೀದಾ ಹೋಗುತ್ತೆ. ಏನೇನ್ ಇದೆ ಅಂದ್ರೆ ಎಲ್ಲೆಲ್ಲಿ ಖಾಲಿ ಇದೆ, ಎಲ್ಲಿ ನಾವು ಅಪ್ಲಿಕೇಶನ್ಸ್ ಹಾಕ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಗೆ ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಪೂರ್ತಿ ಅಲ್ಲಿ ಏನೇನಿದೆ ಅಂತ ಕ್ಲಾರಿಟಿ ಕೂಡ ಸಿಗುತ್ತೆ. ಇವಾಗ ನಿಮ್ಗೆ ಅಗತ್ಯ ಇರೋ ಅಂತ ಎಲ್ಲದನ್ನು ಒಂದು ಲೀಸ್ಟ್ ಮಾಡಿ ನಿಮ್ ಕೈಲಿ ಇಟ್ಟಿದ್ದೀನಿ. ನೀವು ಅದನ್ನ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದೊಂದೇ ಎಲ್ಲದನ್ನು ಯಾವ್ದ್ಯಾವ್ದು ಹೇಳಿದೀನಿ ಒಂದ್ಸತಿ ಅಲ್ಲ ಎರಡ್ ಸತಿ ವಿಡಿಯೋನ ನೋಡಿ ನಿಮ್ಗೆ ಏನೇನ್ ಬೇಕು ಅಂತ ಹೇಳ್ಬಿಟ್ಟು ಒಂದು ನೀಟಾಗಿ ಕುತ್ಕೊಂಡು ಆ, ಒಂದು ಪೇಪರಲ್ಲಿ ಬರ್ಕೊಂಡು ತಗೊಂಡು ಹೋಗಿ. ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ಏನೇನ್ ಬೇಕು ಅನ್ನೋದನ್ನೇ ನಾನು ಒಂದೊಂದೇ ಪ್ಯಾರಾ ಮಾಡ್ಬಿಟ್ಟು ನಾನು ಲೀಸ್ಟ್ ಮಾಡ್ಬಿಟ್ಟು ವಿಡಿಯೋದಲ್ಲಿ ಹೇಳಿದೀನಿ. ಅದರಿಂದ ನಿಮ್ಗೆ ಹೋಗಿದ ತಕ್ಷಣನೇ ಸ್ಕಿಪ್ ಮಾಡಬೇಡಿ ವಿಡಿಯೋನ. ಯಾ ಅಲ್ಲಿಗೆ ಹೋಗ್ಬಿಟ್ಟು ನಿಮ್ಗೆ ಏನೇನ್ ಫಸ್ಟ್ ತಗೋಬೇಕು ಅಂತ ಹೇಳ್ಬಿಟ್ಟು ಒಂದು ಪಟ್ಟಿ ಮಾಡ್ಕೊಂಡು ನೀವು ಅದನ್ನೆಲ್ಲ ದಾಖಲಾತಿಗಳನ್ನ ನೀವು ಪಕ್ಕದಲ್ಲಿ ಇಟ್ಕೊಂಡು ನೀವು ಮಾಡಿ. ಇಲ್ಲ ಅಂತ ಹೇಳಿದ್ರಲ್ಲ, ನಾನು ಆವಾಗಲೇ ಹೇಳ್ದಂಗೆ ನೀವು ಹೋಗಿ ಆ ವೆಬ್ಸೈಟ್ ಅಲ್ಲಿ ಯಾವ್ದಾದ್ರು ಮನೆ ಹತ್ರ ಯಾರಾದ್ರೂ ಗೊತ್ತಿರೋರು ಇದ್ರೆ, ಇಲ್ಲ ಅಲ್ಲಿಗೆ ಹೋದ್ರು ಕೂಡ ನಿಮ್ಗೆ ಏನಾದ್ರೂ ಇದ್ರೆ ಅವ್ರು ಹೇಳ್ಬಿಟ್ಟು ನಿಮ್ಗೆ ಅಲ್ಲಿ ಹೋಗ್ಬಿಟ್ಟು ಮಾಡಿ ಕೊಡ್ತಾರೆ. ವೆಬ್ಸೈಟ್ ಲಿಂಕ್ ಇನ್ ಕೇಸ್ ನಿಮ್ಗೆ ಏನಾದ್ರೂ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ಸ್ ನ ಕೊಟ್ಟಿರ್ತೀನಿ, ನೀವು ಹೋಗ್ಬಿಟ್ಟು ಅಲ್ಲಿ ಚೆಕ್ ಮಾಡ್ಕೊಂಡು ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರಿಗೆ Government ಸ್ಯಾಲ್ರಿ, Government ಕೆಲಸ, Government ಇನ್ ಕಡೆಯಿಂದ ನಿಮ್ಗೆ ಸವಲತ್ತುಗಳು ಸಿಗೋದು ಇಷ್ಟ ಇದೆ, ಉಪಯೋಗಿಸ್ಕೋಬೇಕು ಅನ್ಕೊಂಡಿರೋರೆಲ್ಲರೂ ಈ ಒಂದು ಸುವರ್ಣ ಅವಕಾಶನ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೇನೆ ಇಂಥ ಒಳ್ಳೆ ಒಳ್ಳೆ ವಿಷಯಕ್ಕೋಸ್ಕರ, ಇಂಥ ಒಳ್ಳೆ ಒಳ್ಳೆ ಮಾಹಿತಿಗೋಸ್ಕರ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಏನಾಗತ್ತೆ ಅಂತ ಹೇಳಿದ್ರೆ ಯಾವ್ದ್ಯಾವ್ದು ವಿಶೇಷ ಮಾಹಿತಿ ನಿಮಗ್ ಬೇಕೋ ಅದು ನಿಮ್ ಕೈ ಸೇರುತ್ತೆ, ನೀವು ಹೋಗಿ ಚೆಕ್ ಮಾಡ್ಕೋಬಹುದು. ಇದಕ್ಕೆ ಜಾಸ್ತಿ ಟೈಮ್ ಇಲ್ಲ, ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ಹತ್ತನೇ ತಾರೀಕುವರೆಗೂ ಮಾತ್ರನೇ ಟೈಮ್ ಇರೋದು. ಮಿಸ್ ಮಾಡದೆ ಹತ್ತನೇ ತಾರೀಕು ಒಳಗಡೆ ಎಲ್ಲರೂ ಅರ್ಜಿನ ಹಾಕೊಳ್ಳಿ ಇಂಟ್ರೆಸ್ಟ್ ಇರೋರು. ಇನ್ ಕೇಸ್ ನಿಮಗೆ ಯಾರಿಗಾದ್ರೂ ಅಕ್ಕಪಕ್ಕದವರಿಗೋ ಇಲ್ಲ ನಿಮ್ ಫ್ರೆಂಡ್ಸು ಫ್ಯಾಮಿಲೀಸು ಅವ್ರಿಗೆ ಯಾರಿಗಾದ್ರೂ ಇದ್ರ ಅವಶ್ಯಕತೆ ಇದ್ರೆ ಅವ್ರಿಗೆ ಕೂಡ ಇದನ್ನ ಶೇರ್ ಮಾಡಿ. ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಂತ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Love you guys, bye bye.